ಏನ್ಮ ನನ್ನ ಹೆಸರು?
ಪವಿ ಆಂಟಿ.
ಪವ್ಯ ಆಂಟಿನಾ? ಎಲ್ಲಿ ನೋಡಿದೆ ನೀನು ನನ್ನನ್ನು?
ಫೋನಲ್ಲಿ.
ಫೋನಲ್ಲಿ ನೋಡಿದ್ಯಾ? ಹೌದಾ? ಯಾವಾಗ? ಡೈಲಿ ನೋಡ್ತೀಯಾ? ನಿನ್ನ ಹೆಸ್ರೇನು? ನಿನ್ನ ಹೆಸ್ರೇನು?
ಗಾನವಿ.
ಗಾನವಿ. ಇವಳು ಒಂದು ನಮ್ಮ ರಿಲೇಷನ್ ಒಂದು ಹುಡುಗ ಲೋಕೇಶ್ ಅಂತಿದ್ದಾರೆ. ಸೊ ಅವ್ರ ಮಗಳು ಇವಳು. ನನ್ನ ಯೂಟ್ಯೂಬಲ್ಲಿ ನೋಡ್ತಾಳೆ. ಸೊ ಅದಕ್ಕೆ ಬಂದ್ಬಿಟ್ಟು ಅವಳಾಗ ಅವಳೇ ಮಾತಾಡ್ಸಿದ್ಲು, ನಿಮ್ಮ ಹೆಸರು ನನಗೆ ಗೊತ್ತು, ಸೊ ನೀವು ಬಂದು ಪವಿ ಆಂಟಿ ಅಂತ ಅಂದ್ಬಿಟ್ಟು. ನನಗೆ ಖುಷಿ ಆಯಿತು. ಯಾಕಂದರೆ she is, I think, 2 years old ಅನ್ಸುತ್ತೆ ಅಷ್ಟ. ಮಾತಾಡ್ತಿದ್ದಾಳೆ ಪುಟ್ಟ ಪುಟಾಣಿಗೆ. ಆಮೇಲೆ ಕೇಳಿದೆ, ಎಲ್ಲಿ ನೋಡ್ದಮ್ಮ ನಿನಗೆ ಹೇಗೆ ಗೊತ್ತು ಅಂತ. ಫೋನಲ್ಲಿ ನೋಡಿದೆ ಅಂತ ಹೇಳ್ತಾಳೆ. ಖುಷಿ ಆಯ್ತಲ್ಲ, ಪುಟಾಣಿ ಅಭಿಮಾನಿ ನನಗೆ. Thank you, baby, thank you so much. ನಾನು ಯೂಟ್ಯೂಬ್ ವಿಡಿಯೋಸ್ ನೋಡೋದಕ್ಕೆ ಏನೋ ಒಂದು ಪುಟ್ಟ ಮಗು ಇದೆ ಅನ್ನೋದು ನನಗೊಂಥರ ಖುಷಿ ಅಲ್ವಮ್ಮ? Thank you. ನೋಡ್ತೀಯ ಇನ್ಮೇಲೆ ನನ್ನ ವಿಡಿಯೋಸು? ಹಾಂ, ಓಕೆ.